ನಮಸ್ಕಾರ ವೀಕ್ಷಕರೇ, kalki filmsಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. aase dharavahiಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನಲ್ಲಿ ಮನೋಜ್ ಹಾಗೂ ರೋಹಿಣಿ ಇಬ್ರು ತಿಂಡಿ ತಿನ್ನೋಕೆ ಅಂತ ಬರ್ತಾರೆ. ಆಗ ಶಾಂತಿ ಬಂದು, ಓಹೋ ಏನ್ ಯಜಮಾನಮ್ಮನವರು ಕೂತ್ಕೊಂತಿದ್ದೀರೋ ಅಂತ ಶಾಂತಿ ಕೇಳ್ತಾಳೆ. ಲೊಟ್ಟೆ ಇವಳಿಗೇನು ಹೊಟ್ಟೆ ಇಲ್ವಾ ಅಂತ ಮನೋಜ್ ಕೇಳ್ತಾನೆ. ಇದ್ರೆ ನಮ್ ಸರಿ ಸಮಾನವಾಗಿ ಕೂತ್ಕೊಂಡ್ ಮೇದ್ ಬಿಡೋದೇನಾ? ಏಯ್ ಇವಾಗ ನಮಗ್ ತಿಂಡಿ ಬಡ್ಸೋ, ಆಮೇಲೆ ಮೀನಿನ ಜೊತೆ ಕೂತ್ಕೊಂಡು ಮುಕ್ಕುವೆ ಚೆನ್ನಾಗಿ ಅಂತ ಶಾಂತಿ ಹೇಳ್ತಾಳೆ. ಆಯ್ತು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಮನೋಜ್ ಹಾಗೂ ಶಾಂತಿಗೆ ತಿಂಡಿ ಬಡಿಸ್ತಿರ್ತಾಳೆ. ಏಯ್ ಹಿರೇ, ತಿಂಡಿ ಏನು ಅಂತ ಕೇಳೋದ್ ಬೇಡವೇನೆ? ಕೋಪ ಬೇರೆ ಮೂಗುನ್ ತುದಿನಲ್ಲೇ ಇರುತ್ತೆ. ಇನ್ ನಮ್ ತರ ಏನಾದ್ರೂ ಉದ್ದಕ್ ಇದ್ಬಿಟ್ಟಿದ್ರೆ ಇವಳು ಮೂಗು ಇನ್ನೆಷ್ಟ್ ಕೋಪ ಬರೋದೋ ಏನೋ. ಏ ಮೀನಾ, ಏನೇ ತಿಂಡಿ ಅಂತ ಶಾಂತಿ ಕೇಳ್ತಾಳೆ. ದೋಸೆ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಹಾಗೂ ರವಿ ಕೂಡ ತಿಂಡಿ ತಿನ್ನೋಕೆ ಅಂತ ಬರ್ತಾರೆ. ಇವಳು ಇಟ್ ಖಾಲಿ ಆಗೋವರೆಗೂ ನಮ್ಮನ್ ಬಿಡಲ್ಲ ಅನ್ಸುತ್ತೆ ಕಣೋ. ಕೊಳೆತ ಪ್ಲೇಲ್ ಮಾಡೋದು, ಆಮೇಲೆ ಕೊಳತೋಗೋವರೆಗೂ ಬೇಯಿಸಿ ಬೇಯಿಸಿ ನಮಗ್ ತಂದ್ ಹಾಕೋದು ಅಂತ ಶಾಂತಿ ಹೇಳ್ತಾಳೆ. ನೆನ್ನೆ ಮಾಡಿದ್ದು ರುಬ್ಬಿದ್ ದೋಸೆ ಅತ್ತೆ, ಇವತ್ತು ಕಲ್ಸಿದ್ ದೋಸೆ, ಹೆಸರು ಕಾಳಲ್ಲಿ ಮಾಡಿದೀನಿ ಅಂತ ಮೀನಾ ಹೇಳ್ತಾಳೆ. ಆರೋಗ್ಯಕ್ಕೂ ತುಂಬಾ ಒಳ್ಳೇದಮ್ಮ ಅಂತ ರವಿ ಹೇಳ್ತಾನೆ. ಎಸ್ಸತ್ತೆ, ಡಯಾಬಿಟಿಸ್ ಇರೋರ್ಗೆ ತುಂಬಾ ಒಳ್ಳೇದು ಅಂತ ಶ್ರುತಿ ಹೇಳ್ತಾಳೆ. ನನ್ನ ಹೆಸ್ರಲ್ಲಿ ಮಾತ್ರ ಕಣಮ್ಮ ಸಕ್ಕರೆ ಇರೋದು, ಮೈಯಲ್ಲೇನು ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ನಿಮ್ ಬಾಯಲ್ಲೂ ಸಕ್ಕರೆ ಇಲ್ಲ ಅತ್ತೆ, ಎಲ್ಲ ಬರೀ ಖಾರಾನೇ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಹೇಳಿದ ಮಾತಿಗೆ ಶಾಂತಿ ಶ್ರುತಿನೇ ಗುರಾಯಿಸ್ತಿರ್ತಾಳೆ. ಡಯಾಬಿಟಿಸ್ ಯಾವಾಗ ಬೇಕಾದ್ರೂ ಬರ್ಬೋದು ಅತ್ತೆ, ನಿಮ್ಗೆ ಇವಾಗ ಬರ್ಬೋದು ಅಂತ ಶ್ರುತಿ ಹೇಳ್ತಾಳೆ. ಅಯ್ಯಯ್ಯಪ್ಪ, ಕೈಗೆ ಮೊಬೈಲ್ ಬಂದ್ಮೇಲೆ ಎಲ್ರು ಡಾಕ್ಟರ್ ಹೋಗಿದಾರ ಕಣ. ಅಲ್ಲ ಅತ್ತೆ ಮಾವ ಅನ್ನೋದು ಏನೂ ಇಲ್ವಾ? ಈ ಕಾಲದಲ್ಲಿ ಬಾಯಿಗ್ ಬಂದಂಗೆಲ್ಲ ಮಾತಾಡ್ತಾರ ಕಣೋ ಅಂತ ಶಾಂತಿ ಹೇಳ್ತಾಳೆ. ಏ ಬಾಯಿಗ್ ಬಂದಂಗೆಲ್ಲ ಮಾತಾಡ್ಬೇಡಿ ಅತ್ತೆ, ಆ ಹುಟ್ಟು ದಾನ ಕಣೋ, ಆಮೇಲೆ ಆ ರವಿ, ಅದಾದ್ಮೇಲೆ ಏನ್ ರವಿ ಅಂತ ಶ್ರುತಿ ರವಿನ ಕೇಳ್ತಾಳೆ. ಸಾವು ಹುಟ್ಟು ಕಣೋ, ನಾನನ್ನೋರು ನಾಳೆ ಮಣ್ಣು ಅಂತ ರವಿ ಹೇಳ್ತಾನೆ. ಹ್ಞೂ ಅದೇ, ಅದನ್ನ ಕೇಳಿಲ್ವಾ ನೀವು ಅಂತ ಶ್ರುತಿ ಹೇಳ್ತಾಳೆ. ಬಾಳಿ ಬದುಕೋ ಮನೇಲಿ ಅದೇನಮ್ಮ ಅದು ಸಾವು ಮಣ್ಣು ಅಂತೆಲ್ಲ ಅನ್ಕೊಂಡು ಹಾಗೆಲ್ಲ ಮಾತಾಡ್ಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಯಾಕತೆ ಅಷ್ಟ ದೇವತೆಗಳು ಇರ್ತಾರೆ, ತಕ್ಷಣ ಯಮನ್ನ ಕಳಿಸ್ಬಿಡ್ತಾರೆ ಅಂತ ಭಯಾನ ಅಂತ ಶ್ರುತಿ ಕೇಳ್ತಾಳೆ. ಯಾರು ಈ ಸಕ್ರೆನಾ? ಈ ಸಕ್ಕರೆ ಅದಕ್ಕೆಲ್ಲ ಹೆದ್ರೋದೇ ಇಲ್ಲ. ಯಮಾನೇ ನನ್ ಮುಂದೆ ಬಂದ್ ನಿಂತ್ರು ಆ ಯಮಾನೇ ನನ್ನ ನೋಡಿ ಹೆದರ್ಕೊಂಡ್ ಹೊರಟೋಗ್ಬೇಕು ಅಂತ ಹೆಣ್ಣು ನಾನು ಅಂತ ಶಾಂತಿ ಹೇಳ್ತಾಳೆ. ಆಗ ಬ್ಯಾಕ್ ಗ್ರೌಂಡ್ ನಲ್ಲಿ ಒಂದು ನಗ್ತಾ ಇರೋ ವಾಯ್ಸ್ ಬರುತ್ತೆ. ಅದನ್ನ ಕೇಳಿ ಮನೆಯವರೆಲ್ಲ ಎಲ್ಲಿಂದ ಬರ್ತಾ ಇದೆ ಅಂತ ಶಾಕ್ ಆಗ್ತಾರೆ. ಆಗ ಸೂರ್ಯ ಯಮನ್ ವೇಷದಲ್ಲಿ ಮನೆ ಒಳಗಡೆ ಬರ್ತಾನೆ. ಅದನ್ನ ನೋಡಿ ಎಲ್ರೂ ಒಂದು ಕ್ಷಣ ಶಾಕ್ ಆಗ್ತಾರೆ. ಶಾಂತಿ ಭಯದಲ್ಲಿ ತುಂಬಾನೇ ನಡುಗ್ತಿರ್ತಾಳೆ. ಆಗ ಸೂರ್ಯ ಶಾಂತಿನ ಮನೆಯಲ್ಲೆಲ್ಲ ಓಡಾಡಿಸ್ತಾನೆ. ಹಲೋ ಸರ್, ಎಕ್ಸ್ಕ್ಯೂಸ್ ಮೀ, ಯಾರ್ ನೀವು ಅಂತ ಶ್ರುತಿ ಕೇಳ್ತಾಳೆ. ಬಾಲೆ, ಅಹಂ ಯಮಂ ದೇಹದೋಳ್ ಅವಿತು ಪಾಪದೋಳ್ ಕರೆದು ಕರ್ಮಗಳನ್ ಕಲಿತು ಆಯುಷ್ಯವಂ ಮುಗಿಸಿ ಹಾರಲು ಹಾತೊರೆಯುತ್ತಿರುವ ಆತ್ಮಗಳಿಗೆ ಮತವಾದವಂ ಓರ್ವ ನಾಯಕ, ಕಾಯಕ ನಾಯಕ ಈ ಯಮ ಅಂತ ಹೇಳಿ ಸೂರ್ಯ ನಗ್ತಾ ಇರ್ತಾನೆ. ಯಮ ಸರ್, ಯಮ ಸರ್, ಇವಾಗ ನೀವು ಯಾವ ಆತ್ಮಕ್ಕೆ ದಾರಿ ತೋರ್ಸೋಕ್ ಬಂದಿರೋದು ಅಂತ ಮನೋಜ ಕೇಳ್ತಾನೆ. ಬಯಲು ಸೀಮೆಯ ಸುಂದರಿ, ಬೈಯಲು ನಿಂತರೆ ಯಮಹಾರಿ, ಒಡಲಲ್ಲಿ ಮೂರನ್ನು ಹೆತ್ತವಳು, ಮಡಿಲಲ್ಲಿ ಕೋಣನನ್ನು ಮಲಗಿಸುತ್ತಿರುವಳು, ಈ ಶ್ವೇತ ಸುಂದರಿ ಸಕ್ರೆಬೈಲ್ ಶಾಂತಿಯನ್ನು ಎಂದೆಂದೂ ನನ್ನ ಜೊತೆಯೇ ಇರುವಂತೆ ಕರೆದುಕೊಂಡೋಗುತ್ತಿರುವೆನು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಶಾಕ್ನಿಂದ, ಅಯ್ಯೋ ಮನೋಜ, ನನ್ ಎದೆ ನಿಂತೋದಂಗಾಗ್ತಾ ಇದೆ ಕಣೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅಮ್ಮ, ಗಂಜಲ ಎಲ್ಲಮ್ಮ ಇದೆ ಅಂತ ಮನೋಜ್ ಕೇಳ್ತಾನೆ. ಅಯ್ಯೋ ಗಂಜಲ ಯಾಕೋ, ನಿನ್ ಮುಖಕ್ಕೆ ಗಂಜಲ ಯಾಕೆ ಅಂತ ಶಾಂತಿ ಕೇಳ್ತಾಳೆ. ಏ ಧೂರ್ತ ಪುತ್ರನೇ, ಗಂಜಲಕ್ಕೂ ಗಂಗಾಜಲಕ್ಕೂ ವ್ಯತ್ಯಾಸ ಗೊತ್ತಿಲ್ವೇನೋ ನಿನಗೆ ಅಂತ ಸೂರ್ಯ ಹೇಳ್ತಾನೆ. ಸಾರು ಯಮ ಸಾರು, ಕರೆಕ್ಟು ಕರೆಕ್ಟು, ಅದು ಗಂಜಲ ಅಲ್ಲ ಗಂಗಾಜಲ ಅಂತ ಮನೋಜ ಹೇಳ್ತಾನೆ. ಸ್ವಾಮಿ ಯಮಸ್ವಾಮಿ ಅಂತ ಶಾಂತಿ ಹೇಳ್ತಾಳೆ. ಏನು ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ಯಮಸ್ವಾಮಿ, ಈ ಭೂಮಿ ಮೇಲೆ ಕೋಟ್ಯಾಂತರ ಜನ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನನ್ ಮೇಲೆ ಯಾಕೆ ಟಾರ್ಚ್ ಬಿಡ್ತಿದ್ಯಾ ನೀನು? ಹಾ, ನಾನು ಕಲ್ಕಿ ಅವತಾರ ನೋಡೋವರ್ಗೂ ನನ್ನನ್ ಬಿಟ್ಬಿಡು ಯಮಪ್ಪ ಅಂತ ಶಾಂತಿ ಹೇಳ್ತಾಳೆ. ಕಲ್ಕಿ ಹುಟ್ಟುವುದು ಅಧರ್ಮವನ್ನು ನಾಶ ಮಾಡಲು, ಆದರೆ ಯಮನಾದ ನಾನು ಧರ್ಮಿಗಳಾಗಲಿ ಇಲ್ಲ ಅಧರ್ಮಿಗಳೇ ಆಗಲಿ, ಪಾಪಿಷ್ಟರೇ ಆಗಲಿ ಇಲ್ಲ ಪುಣ್ಯವಂತರೇ ಆಗಲಿ, ಅವರ ದೇಹದಲ್ಲಿ ಅಳವಡಿಸಿರುವ ಬೀಗಕ್ಕೆ ಬೀಗದ ಕೈ ಇರುವುದು ನನ್ನ ಪಾಶದಲ್ಲಿ ಮಾತ್ರ. ಕಾಯಕ ನಾಯಕನಾಗಿರುವ ನಾನು ನನ್ನ ವೃತ್ತಿ ಧರ್ಮವನ್ನು ಎಂದಿಗೂ ಮೀರುವುದಿಲ್ಲ. ಹೇ ಸಕ್ಕರೆ ಹುಡುಗಿ, ಶಿರವಾಗಿ ಈ ನನ್ನ ಪಾಶಕ್ಕೆ ಶರಣಾಗು. ದೇಹದ ಮೇಲಿನ ವ್ಯಾಮೋಹವನ್ನು ಬಿಟ್ಟು ದೇವರಲ್ಲಿ ಮೊರೆ ಹೋಗು ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ಇಲ್ಲಿಂದ ನಿನ್ನ ಯಾತ್ರೆಗೆ ಕಲ್ಲು ಮುಳ್ಳುಗಳಿದ್ದರೂ ನಿನ್ನ ಪಾದಕ್ಕೆ ಸ್ಪರ್ಶಗಳಿರುವುದಿಲ್ಲ, ಅಂದರೆ ಸ್ಲಿಪ್ಪರ್ಗಳಿರುವುದಿಲ್ಲ. ಚಳಿ ಇದ್ದರೂ ಶಾಲು ಬೆಡ್ಶೀಟುಗಳು ಸಿಗುವುದಿಲ್ಲ. ಹಸಿವು ಬಾಯಾರಿಕೆಯಾದರೂ ದಾರಿಯಲ್ಲಿ ಯಾವುದೇ ರೀತಿಯ ಸಾಫ್ಟ್ ಡ್ರಿಂಕ್ಸ್ ಇರುವುದಿಲ್ಲ, ಫ್ರೂಟ್ ಜ್ಯೂಸ್ ಸಿಗುವುದಿಲ್ಲ. ಡಿಮ್ ಡಚಕ ಭಯಂ ಪಚಕ ಎನ್ನುವ ಹಾಗೆ ಪ್ರತಿ ಕ್ಷಣವೂ ಹೊಸ ಹೊಸ ಜಾಗಗಳನ್ನು ನೋಡುತ್ತೀಯ. ಸಿದ್ಧಳಾಗು ಹೆಣ್ಣೆ, ಸಿದ್ಧಳಾಗು ಅಂತ ಸೂರ್ಯ ಹೇಳ್ತಾನೆ. ಅಯ್ಯಯ್ಯೋ, ಯಾರು ನನ್ನ ಕಾಪಾಡೋರಿಲ್ವೇ ಈಗ? ಏ ಮೀನಾ, ಮೀನಾ ನೀನೇ ನನ್ನ ಕಾಪಾಡು ಅಂತ ಶಾಂತಿ ಓಡ್ ಬಂದು ಮೀನಾ ಹಿಂದೆ ನಿಂತ್ಕೊಂತಾಳೆ. ಬಾ, ಈ ನನ್ನ ಪಾಶಕ್ಕೆ ಸೆರೆಯಾಗು, ಬಾ ಸಕ್ಕರೆ ಬಾ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಯಾರಾದ್ರೂ ನನ್ನ ಕಾಪಾಡಿ ಅಂತ ಶಾಂತಿ ಬಡ್ಕೊಂತಿರ್ತಾಳೆ. ಆಗ ಅಲ್ಗೆ ರಂಗನಾಥ್ ಅವ್ರು ಬರ್ತಾರೆ. ಅಯ್ಯೋ ರೀ, ಯಮ ಬಂದ್ಬಿಟ್ಟಿದ್ದಾನೆ, ನನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾನೆ, ಬೇಡ ಅಂತ ಹೇಳ್ರಿ, ಪ್ಲೀಸ್ ಬೇಡ ಅಂತ ಹೇಳ್ರಿ ಅಂತ ಶಾಂತಿ ರಂಗನಾಥ್ ಅವ್ರನ್ನ ಹಿಡ್ಕೊಂಡು ನಡಕ್ತಿರ್ತಾಳೆ. ಇರೇ ಇರೇ ಇರೇ, ಯಾಕೆ ಹೆಂಗ್ ಬಡ್ಕೊಂತ ಇದ್ಯಾ, ಇರು ನಾನ್ ಮಾತಾಡ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಸೂರ್ಯನ ಹತ್ರ ಬಂದು, ಏ ಸೂರ್ಯ, ಏನೋ ಇದು ಅವತಾರ ನಿಂದು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅದನ್ನ ಕೇಳಿ ಎಲ್ರು ಶಾಕ್ ಆಗ್ತಾರೆ. ಹೆಂಗಪ್ಪ ಹೆಂಗಪ್ಪ ಕಣ್ಣಿಡ್ದ್ಬಿಟ್ಟೆ ಅಂತ ಸೂರ್ಯ ಕೇಳ್ತಾನೆ. ನಿನ್ ಉಸಿರಾಟ ಕೇಳ್ಬಿಟ್ರೆ ಸಾಕು, ನೀನ್ ಯಾರು ಅಂತ ತಕ್ಷಣ ಗೊತ್ತಾಗ್ಬಿಡುತ್ತೆ ಕಣೋ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ love you dad, love you love you ಅಂತ ಸೂರ್ಯ ಹೇಳ್ತಾನೆ. ಏ ಸಕ್ರೆ, how is my performance ಅಂತ ಸೂರ್ಯ ಹೇಳ್ತಾನೆ.
ಆಗ ಸೂರ್ಯ ಅಂಟಿಸ್ಕೊಂಡಿರೋ ಮೀಸೆ ಕಿತ್ಕೊಂಡ್ ಬರ್ತಾ ಇರತ್ತೆ. ಶಾಂತಿ ಸೂರ್ಯನ ಹತ್ರ ಬಂದು ಅದನ್ನ ನೋಡಿ, ಅಯ್ಯೋ ಮೀಸೆ ಕಿತ್ಕೊಂಡ್ ಬರ್ತಾ ಇದೆ ಅಂತ ಶಾಂತಿ ಕೇಳ್ತಾಳೆ. ಅಯ್ಯೋ ಅತ್ತೆ, ಅದು ನಿಜವಾದ ಮೀಸೆ ಆಗಿದ್ರಲ್ವಾ ಗಟ್ಟಿಯಾಗಿರೋದು ಅಂತ ಮೀನಾ ಹೇಳ್ತಾಳೆ. ಏನಯ್ಯ ಇದು ನಿಂದು ಕೋತಿ ಆಟ ಅಂತ ರಂಗನಾಥ್ ಕೇಳ್ತಾರೆ. ಏ ಕೋತಿ ಆಟ ಅಲ್ಲಪ್ಪ, ಅದ್ಯಾರೋ ಆರ್ಟಿಸ್ಟ್ ನನ್ ಕಾರಲ್ಲಿ ಬಂದ್ಬಿಟ್ಟು ಶೂಟಿಂಗ್ ಹೋದ, ಆದ್ರೆ ದುಡ್ಡು ಕೊಡದೆ ಹಂಗೆ ಹೋಗ್ಬಿಟ್ಟ. ಕೇಳಕ್ಕೆ ಅಂತ ಅವ್ನ್ ಹಿಂದೆನೆ ಹೋದ್ರೆ ಅವನು ಆ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಆದ್ರೆ ಪಾಪ ಅವನ್ಗೆ ಒಂದ್ ಡೈಲಾಗ್ನು ಹೇಳಕ್ಕೆ ಬರ್ತಾ ಇರ್ಲಿಲ್ಲ ಕಣಪ್ಪ. ಅದಕ್ಕೆ ಆ ವೇಷನ ನಾನೇ ಹಾಕೊಂಡು ಆ ಡೈಲಾಗ್ನೆಲ್ಲ ಹೇಳ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ನಿನ್ನ ಫೇಸ್ಗೆ ಗ್ರೀಸ್ ಹಾಕ, ಹಾರ್ಟ್ ಅಟ್ಯಾಕ್ ಆಗೋದಿಕ್ಕೇನ್ ಒಂದೇ ಒಂದು ನಿಮಿಷ ಬಾಕಿ ಇತ್ತು ಕಣೋ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಕಣಯ್ಯ, ಪಾರ್ಟ್ ಮಾಡಕ್ ಹೋದವನು ಅಲ್ಲೇ ಬಟ್ಟೆ ಬರೆ ಎಲ್ಲಾನು ಬಿಚ್ ಮಡಗ್ದೆ ಇಲ್ಲಿಗ್ಯಾಕೆ ಯಾಕಂಬಂದೆ ಇದನ್ನೆಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಆಗ ಆಚೆಗಡೆಯಿಂದ ಸರ್ ಸರ್ ಅಂತ ಯಾರೋ ಬರ್ತಾರೆ. ಯಾರಪ್ಪ ನೀವು ಅಂತ ರಂಗನಾಥ್ ಕೇಳ್ತಾರೆ. ಸೀರಿಯಲ್ ಕಾಸ್ಟ್ಯೂಮರ್ ಸರ್ ಅಂತ ಕಾಸ್ಟ್ಯೂಮರ್ ಹೇಳ್ತಾನೆ. ಓ, ಈ ಬಟ್ಟೆ ಬರೆ ಕೊಡೋರು ಅಂತ ರಂಗನಾಥ್ ಕೇಳ್ತಾರೆ. ಹೌದು ಸರ್, ನಮ್ ತಂದೆಗಾಗಿ ತೋರಿಸ್ತೀನಿ ಅಂತ ಕಾಸ್ಟ್ಯೂಮ್ ತಗೊಂಬಂದ್ರು, ಸರ್ ಪ್ಲೀಸ್ ಕಾಸ್ಟ್ಯೂಮ್ ಕೊಡಿ ಅಂತ ಕಾಸ್ಟ್ಯೂಮರ್ ಹೇಳ್ತಾರೆ. ನನಗಾಕ್ಬಿಟ್ಟು ತೋರಿಸ್ತೀನಿ ಅಂತ ತಗೊಂಬಂದೇನಪ್ಪ ಇದನ್ನ ಅಂತ ರಂಗನಾಥ್ ಹೇಳ್ತಾರೆ. ಏ ಅಪ್ಪ, ಅದ್ ಹಂಗಲ್ಲಪ್ಪ, ಏ ರೀ ಹೇಳೋದನ್ನ ಕರೆಕ್ಟ್ ಆಗಿ ಹೇಳ್ರಿ, ನೀವೇನ್ರಿ ನೀವು? ಅಪ್ಪ ಇದನ್ನ ನಾನ್ ಹಾಕೊಂಡು ನಮ್ಮಪ್ಪ ಹಿಂಗ್ ತೋರಿಸ್ತೀನಿ ಅಂತ ಕೇಳಿ ಇಸ್ಕೊಂಬಂದೆ ಅಂತ ಸೂರ್ಯ ಹೇಳ್ತಾನೆ. ಆಯ್ತು ರೀ, ಕಾಸ್ಟ್ಯೂಮ್ ಕೊಡ್ರಿ, ಅವ್ರು ಕಾಯ್ತಾ ಇದಾರೆ, ನಾನು ಕೊಡ್ಬೇಕು ಅಂತ ಕಾಸ್ಟ್ಯೂಮರ್ ಹೇಳ್ತಾನೆ. ಅಯ್ಯೋ ಆಯ್ತು ಇರೋಣ, ಒಂದ್ 2 ನಿಮಿಷ ತಗೊಂಬರ್ತೀನಿ ಅಂತ ಹೇಳಿ ಸೂರ್ಯ ಕಾಸ್ಟ್ಯೂಮ್ ಬಿಚ್ಕೊಡೋದಕ್ಕೆ ಹೊರಗಡೆಗೆ ಹೋಗ್ತಾನೆ. ನೀನು ಇದಕ್ಕೆಲ್ಲ ಎದುರ್ಕಂಡೇನೆ ಅಂತ ರಂಗನಾಥ್ ಕೇಳ್ತಾರೆ. ಮತ್ತೆ ಬನ್ನಿ ತಿಂಡಿ ಮಾಡೋಣ ಅಂತ ಮೀನಾ ಕರೀತಾಳೆ. ಅಯ್ಯೋ ಯಾವ ತಿಂಡಿನೂ ಬೇಡ, ನೀವುಗಳು ಕೊಡೋ ಕಾಟನೂ ಬೇಡ, ಮೊದ್ಲು ನಾನು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಟಿಸ್ಕೊಂಡ್ಬರ್ಬೇಕು, ಅಪ್ಪ ದೇವ್ರೇ ನನ್ನ ಕಾಪಾಡಪ್ಪ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಗಡೆಗೆ ಹೋಗ್ತಾಳೆ. ಮಾವ ಅವ್ರ ಆಮೇಲೆ ಬರ್ತಾರೆ, ನೀವಾದ್ರೂ ಬನ್ನಿ ಎಲ್ಲ ತಿಂಡಿ ತಿನ್ನೋಣ ಅಂತ ಮೀನಾ ಹೇಳ್ತಾಳೆ. ನಂತರ ಎಲ್ರು ತಿಂಡಿ ತಿನ್ನೋದಕ್ಕೆ ಹೋಗ್ತಾರೆ.